ಹಾಯ್ ಹಾಯ್ ಫ್ರೆಂಡ್ಸ್.
ಅಪ್ಪನ ಸಹ.
ಹಾಗೆ ನಾವು ಪೇಟೆಗೆಲ್ಲ ಹೋಗಿ ಬಂದಿದ್ದೆವು. ಬಾಯಲ್ಲಿ ಹತ್ರ ಕೂತ್ಕೊ. ಎಂತ ಗೊತ್ತುಂಟ, ನಮ್ಮ ಮಕ್ಕಳು ತುಂಬ ಫೋನ್ ನೋಡೋದು ರಜೆಯಲ್ಲಿ. ಹಾಗೆ ನಾವು ಫೋನೆಲ್ಲ ಅಡಗಿಸಿಡುದು. ಈಗ ಇವತ್ತು ಮೂರನೇ ದಿನ ಫೋನು ತೆಗೆದಿಟ್ಟು ಸಂಜೆ ಒಂದು 7 ಗಂಟೆ, 6:30 7 ಗಂಟೆಗೆ ಹೋಗಿ ಕೊಡೋದು. ಒಂದು 10 ಗಂಟೆಗೆ, 10, 10:30ಗೆ ತೆಗೆದು ಮಲಗಿಸೋದು. ಹಾಗೆ ಹಾಗೆ ತುಂಬ ಕಷ್ಟ ಆಗ್ತದೆ ಮಾಡಲಿಕ್ಕೆ, ಹೇಳೋದು ಕೇಳೋದಿಲ್ಲ. ಅವರೊಟ್ಟಿಗೆ ನಾವು ಇರಬೇಕಾಗ್ತದೆ, ಏನಾದರೂ ಒಂದು ಆಟ ಎಲ್ಲ ಆಡಿಸಿಕೊಂಡೆಲ್ಲ ಇರಬೇಕಾಗ್ತದೆ. ಹೇಳು, ನಿನ್ನ ಎಕ್ಸ್ಪೀರಿಯನ್ಸ್ ಎಂತ 3 ದಿನದಿಂದ? ಎಷ್ಟು ಹರಸಾಹಸ ಮಾಡ್ತಾ ಇದ್ದಿ ಹೇಳು. ತುಂಬ ಕಷ್ಟ ಆಗ್ತದೆ, ಸ್ವಲ್ಪ ಬಿಡುವುದಿಲ್ಲ, ಚೊರೆ ಮಾಡ್ತಾರೆ. ಆದರೂ ಸಹ ಸಹಿಸಿಕೊಂಡು ನಾನು ಇವಳು ತಂಗಿ ಇದ್ದೇವೆ. ಹೇಗಾದರೂ ಕಣ್ಣಿಗೆ ಕಷ್ಟ ಆಗ್ತದಲ್ಲ, ಸಣ್ಣ ಸಣ್ಣ ಕಣ್ಣುಗಳೆಲ್ಲ ಬೆಳೆಯುವ ಕಣ್ಣುಗಳು. ಸೊ ಆದ ಕಾರಣ ಹಾಗೆ ಬ್ರೈನ್ ಸಹ ತುಂಬ ಸಿಟ್ಟೆಲ್ಲ ಬರ್ತದೆ ಅವರಿಗೆ, ತುಂಬ ಬೇಗ ಸಿಟ್ಟೆಲ್ಲ ಬರೋದು.
ಬ್ರೈನ್
ಈಗ ಸ್ವಲ್ಪ ಶಾಂತ ಇದ್ದಾರೆ, ನಮ್ಮ ಹತ್ರ ಮಾತಾಡ್ತಾರೆ, ನಮ್ಮ ಜೊತೆ ಇರ್ತಾರೆ, ಏನಾದ್ರು ಹೊಸ ಹೊಸ ಆಟಗಳೆಲ್ಲ ಆಡ್ತಾ ಇದ್ದಾರೆ.
ಟೈಮ್ ಸ್ಪೆಂಡ್.
ಜಗಳ ಮಾಡೋದು ಉಂಟು, ಅವರನ್ನು ಜಗಳ ಬಿಡಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಆದರೂ ಸಹಿಸಿಕೊಂಡು, ನಮಗೆ ಕಷ್ಟ ಆದರೂ ತೊಂದರೆ ಇಲ್ಲ ಅಂತೇಳಿ ಸಹಿಸಿಕೊಂಡು 3 ದಿನ ಕಳೆದೆವು. ನೋಡುವ ಎಷ್ಟು ದಿನ ಹಾಗೆ ತಗೊಂಡೋಗ್ಲಿಕ್ಕಾಗ್ತದೆ ಫೋನ್ ಇಲ್ಲದೆ ಅವರನ್ನು. ಈಗಿನ ಮಕ್ಕಳಿಗೆ ಫೋನ್ ನೋಡಿದ ಕಾರಣ ಅವರಿಗೆ ಒಂದು ಹೊಸ ಆಟಗಳೇ ಗೊತ್ತಿಲ್ಲ ಆಡಲಿಕ್ಕೆ. ನಾವೆಲ್ಲ ಆಟ ಹುಡುಕಿ ಹುಡುಕಿ ನಮ್ಮಷ್ಟಕ್ಕೆ ಏನೆಲ್ಲ ಕ್ರಿಯೇಟ್ ಮಾಡಿಕೊಂಡು ಆಡಿಕೊಂಡು ಹೋಗ್ತಿದ್ದ. ಈ ಮಕ್ಕಳಿಗೆ ಎಂತ ಸಹ ಗೊತ್ತಿಲ್ಲಪ್ಪ.
ಎಲ್ಲದಕ್ಕೂ ಬನ್ನಿ ಅಮ್ಮ, ಬನ್ನಿ ಅಮ್ಮ, ಆಟ ಆಡಿಸಿ ಬನ್ನಿ.
ಎಲ್ಲದಕ್ಕೆ ಬೋರ್ ಆಗ್ತದೆ, ಆಟ ಆಡಿಸಿ ಬನ್ನಿ ಬನ್ನಿ ಹೇಳಿಕೊಂಡು ಕಿರಿಕಿರಿ ಆಗ್ತದೆ, ತಲೆ ಚಿಟ್ಟಿಡಿತದೆ, ಅಂಟಿಕೊಂಡಿರ್ತಾರೆ. ಆದರೂ ಸಹ ಅದನ್ನೆಲ್ಲ ಸಹಿಸಿಕೊಂಡು ಇದ್ದೇವೆ. ಮತ್ತು ಕೊಟ್ಟು ಹೋದರೆ ಒಮ್ಮೆ ಮತ್ತೆ ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಏನಾದರೂ ಅವ್ರು ಫೋನ್ ಕೊಡೋದಿಲ್ಲ, ಕಿತ್ಕೊಳ್ಳಿಕ್ಕೂ ಆಗೋದಿಲ್ಲ, ಎಂತ ಮಾಡಲಿಕ್ಕೂ ಆಗೋದಿಲ್ಲ. ಅದಕ್ಕೆ ಕೊಡದೆ 6 ಗಂಟೆ ಮೇಲೆ ಸ್ವಲ್ಪ ಹೊತ್ತೊಂದು 3 ಅವರ್ಸ್ ನೋಡಿ ಕೊಡೋದು. ಇಲ್ಲದ್ರು ಬೆಳಗ್ಗೆ 8 9 ಗಂಟೆಗೆ ಫೋನ್ ಸ್ಟಾರ್ಟ್ ಆದರೆ ರಾತ್ರಿ 10:30 11 ಗಂಟೆ ನಾವು ಮಲಗಿಸಿ ಲೈಟ್ ಆಫ್ ಮಾಡುವವರೆಗೂ ನೋಡ್ತಾ ಇರ್ತಾರೆ. ಅಂಥ ಮಕ್ಕಳು ನಮ್ಮದು. 1000 ಸಬ್ಸ್ಕ್ರೈಬರ್ ಆಗಿದೆ. 1000 ಸಬ್ಸ್ಕ್ರೈಬರ್ ಆಗೋ ಮೊದಲು ಓ 1000 ಸಬ್ಸ್ಕ್ರೈಬರ್ ಆಗಬೇಕು ಆಗಬೇಕು ಅಂತೇಳಿ ಆ ಒಂದು ಉತ್ಸಾಹದಲ್ಲಿದ್ದೆ. ಆದ ಮೇಲೆ ಏನು ಇದೇ ಇಲ್ಲದವಳಾಗಿದ್ದೇನೆ, ತಲೆಗೊಳ್ಳೆ ಪೆಟ್ಟು ಬಿದ್ದವಳಾಗಿದ್ದೇನೆ. ಆದರೂ ಸಹ ಒಂದು ಖುಷಿಯೂ ಇಲ್ಲ, ದುಃಖವೂ ಇಲ್ಲ, ಏನೋ ಒಂಥರ ಇದ್ದೇನೆ, ಯಾವುದೋ ಒಂದು ಲೋಕದಲ್ಲಿದ್ದಾಗಿದ್ದೇನೆ. ಹಾಗೆಲ್ಲ ಕತೆ. ಮತ್ತು ರಜೆಯಲ್ಲಿ ಮನೆಯಲ್ಲಿ, ಇಲ್ಲಿ ಅಮ್ಮನ ಮನೆಯಲ್ಲಿ ಇದ್ದಲ್ಲ, ಅಮ್ಮ ಒಳ್ಳೊಳ್ಳೆ ಅಡುಗೆಲ್ಲ ಮಾಡ್ತಾ ಇದ್ದಾರೆ, ಆದರೆ ಅದನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಬೇರೆ ಕೆಲಸಕ್ಕೆ ಹೋಗಿ ಮಾಡಿ ಬರುವ ಅಷ್ಟೊತ್ತಿಗೆ ಅಮ್ಮನಿಗೆ ಅಡುಗೆ ಎಲ್ಲ ಮಾಡಿ ಆಗಿರ್ತದೆ. ಸೊ ಆದ ಕಾರಣ ತೋರಿಸ್ಲಿಕ್ಕೆ ಆಗೋದಿಲ್ಲ.
ನನ್ನನ್ನು ತೆಗೆಯೋದು ಬಿಟ್ಟು.
ಒಂದು ತೆಗಿರಿ ಮನೆ, ಹೆಚ್ಚು ತೆಗಿಬೇಡಿ. ಇದೆಲ್ಲ ಹಣ್ಣಾಗಿದೆ. ಹಣ್ಣಾಗಿದೆ, ಹಾಳಾದ್ರೆ ತೆಗೀರಿ ದನಕ. ಎಲ್ಲ ಹಣ್ಣಾಗಿದೆ? ಇಲ್ಲ, ಸಣ್ಣದಲ್ಲ. ನೋಡ್ತೇನೆ ನೋಡ್ತೇನಮ್ಮ, ಹಾಳಾಗ್ಲಿಲ್ಲ. ಓ,
ಇಲ್ಲೊಂದು ರೌಂಡ್
ಇದೆ ಇಲ್ಲಿಗಮ್ಮ, ಸಣ್ಣದೊಂದು ಎಲ್ಲಿ ಇಲ್ಲಿಗೆ ಹಾಕ್ಬೋದು 4 ಪೀಸ್.
ಕಿಡ್ನಿ
ಅದು ತುಂಬಾ ಸಮಯದಿಂದ ಗೊತ್ತಾಗುದಿಲ್ಲ.
ಒಂದು ವರ್ಷದಿಂದ ಈಗ ಒಂದು ಕಿಡ್ನಿ ಹೋಗುತ್ತಾ?
ಹೌದು,
ಕಿಡ್ನಿ ಬೇರೆ
ಅದೇ ನಾನು ಸಹ ಹಾಗೆ ಮಾಡಿ ನಾನು ಒಬ್ಬಳು ನನ್ನ ಅನುಕೂಲ. ಚಾಯ್ ಕುಡಿದು ಒಂದು ಗಳಿಗೆ ಆಗಲ್ಲ, ಏನಾದರೂ ಉಂಟಾ? ಎಂತ ಇರೋದು ಹೇಳಿ, ಎಂತ ಕುಡುದು?
ಕತ್ತಲೆ ಆಯಿತು, ವಾಪಸ್ ಮನೆಗೆ ಹೋಗುದು. ಇವತ್ತು ಲೇಟ್ ಆಯಿತು ಬರುವಾಗ. ನಾವು ಬರುವಾಗ ಗದ್ದೆಗೆ ಬರುವಾಗಲೇ ಲೇಟ್ ಆಯಿತು.
ಸ್ವಲ್ಪ ಪಲ್ಯ
ಲೇಟ್ ಆಯಿತು ಬರುವಾಗಲೇ 6:30 ಆಯಿತು.
ಇದು ಇತ್ತು ಸ್ವಲ್ಪ.
ಹಾಗೆ ಸಿಕ್ಕಿದ ಬೇಗ ಸ್ವಲ್ಪ ಸ್ವಲ್ಪ ತರಕಾರಿನೆಲ್ಲ ಕೊಯ್ದುಕೊಂಡು ಈಗ ವಾಪಸ್ ಮನೆಗೆ ಹೋಗುದು ನೋಡಿ. ಈಗ ಅವರದು ಮೊಬೈಲ್ ನೋಡುವ ಟೈಮ್. ಡ್ಯಾನ್ಸ್ ನೋಡಿ, ಆಶುದ್ದು ಡ್ಯಾನ್ಸ್, ಸಾನ್ನಿಧ್ಯ. Are you happy ನಾವು? ಹೇಗೆ ಉಂಟು ಈಗ ಫೋನ್ ಕೊಡುವ ಟೈಮಿಂಗ್? Not good ಹೇಳಿ, ಯಾಕೆ not good ಹೇಳಿ? ಡೈಲಿ ಸಿಗ್ಬೇಕಾ? ಡೈಲಿ ಅಂದರೆ ಫುಲ್ ಡೇ. ಯಾಕೆ? ಇಲ್ಲಿ ಒಂದು ಪೊಂಕಿ, ಇಲ್ಲಿ ಒಂದು ಚುಂಕ ಡುಂಕ.
ಇದು ಮರುದಿನದ ವಿಡಿಯೋ.
ಗಂಡು ನವಿಲು. ಅದಕ್ಕೆ ಬಾಯಾರಿಕೆ ಆಗುದು, ಅದೊಂದು ಬಾಯ ಬಾಯ ಮಾಡ್ತದೆ.
ಸೆಕೆಲ್ಲ ಮಗ. ನೀರು ನೋಡಿ ಬಂತ ಏನೋ. ಓ, ಇಲ್ಲಿತ್ತು.
ಎಲ್ಲಿತ್ತು?
ಓ, ಇಲ್ಲೇ ಇತ್ತು, ಕುಡಿಲಿಕ್ಕೆ ಬಂತ ಏನೋ.
ಅಲ್ಲ, ಇಲ್ಲಿ ಗಿಡದ ಹತ್ರ ಒಂದು ಕುಂಬಳಕಾಯಿ, ಇಲ್ಲೊಂದು ಸಣ್ಣ ಕುಂಬಳಕಾಯಿ ಇಟ್ಟಿತ್ತಲ್ಲ.
ಅದು ದನ ದನಕ.
ಒಂದು ಗೇರಹಣ್ಣು ಬಿದ್ದು ಸಿಕ್ಕಿತು ನೋಡಿ. ಮೊದಲೆಲ್ಲ ತುಂಬ ಹಣ್ಣು, ಈ ಹಣ್ಣನ್ನು ತಿಂತಾ ಇದ್ದೆವು. ಈಗ ಕಾಣಲಿಕ್ಕೆ ಇಲ್ಲ, ಗೇರು ಮರಗಳನ್ನೇ ಕಾಣಲಿಕ್ಕಿಲ್ಲ.
ಮುಜ್ಜು ಮುಜ್ಜು ಆಶು ಮುಜ್ಜು, ಇದಕ್ಕೆ ಮುಜ್ಜು ಹೇಳುದು ಮಂಗನಾಗೆ ನೋಡು.
ಅದು ಮಂಗನಾಗೆ.
ಹಾಂ, ಆಚೆ ತಿರುಗಿ ಗೊತ್ತೆ ಬರ್ತುಂಟು ಬರ್ತುಂಟು, ಆಚೆ ಓಡಿತು. ಓ, ಅಲ್ಲಿ ಎರಡು ಮೂರು ಉಂಟಮ್ಮ ಅಗಳೇ, ಅಲ್ಲಿ ಆಚೆ ಸೈಡಲ್ಲಿ ಸಹ.
ಹೌದಲ್ಲಿ.
ನಾನು ಹೋಗುದಿಲ್ಲ, ನನ್ನ ಕಾಲು ಹೋಗುದಿಲ್ಲ.
ಹಾಂ, ಎಂತೋ ಸಿಕ್ಕಿದೆ ತಿನ್ನಲಿಕ್ಕೆ.
ಬಾಳೆಕಾಯಿಯ ನಮ್ಮದು
ಎಲ್ಲಿ ಬಾಳೆಕಾಯಿ?
ಅಂತಲ್ಲಿ ಹಿಂದೆ ಉಂಟು.
ಹಿಂದೆಯಾ? ಎಲ್ಲಿ ಹಿಂದೆ?
ಓ, ಇದನ್ನು ಮುಟ್ಕೊಂಡು ಪಲಾವ್ ಬಾತಿ ಅಲ್ಲಿ ಸೌತೆಕಾಯಿ ಎಲ್ಲ ತಿಂದ್ರು ಸಾಕು.
ಎಲೆ
ಅಪ್ಪನ ಹತ್ರ ಆ ಕುಂಬಳಕಾಯಿ ಕೊಯ್ದು ತಕೊಂಡೋಗಿ ಅಂಗಡಿ ಕೊಟ್ಟು ಬರ್ಬೇಕು
ಅಗಳೇ ಒಂದಲ್ಲಿ ಒಂದಲ್ಲಿ ಎರಡು ಮುಜ್ಜು ಉಂಟು.
ಆಯ್ತಾ? ಇಲ್ಲಿ ಯಾರಿಲ್ಲ ಅಂದ್ರೆ ಅಲ್ಲಿ ಜಗಳ ಮೂರು ನಾಲ್ಕಿದ್ದಾವೆ ಅಲ್ಲಿ ಅಲ್ಲಿ ನೋಡಿ, ಅವಳೆ ಅಲ್ಲಿ ಮಾಡಿದ ಮೇಲೆ ನೋಡಿ ಮಾಡದ್ ಈಗ ಮಾಡಿ.
ಹಾ ಹಾ, ಅದು ತಿನ್ನದೆ ಎಂತ ಗೊತ್ತುಂಟಾ? ಮರಗೆಣಸಿನ ಸೊಪ್ಪನ್ನು,
ಓ ಆದದೆ ಮರಗೆಣಸು ಸ್ವಲ್ಪ ತಿನ್ಲಿಕ್ಕೆ ಹೋದ್ರೆ ಏನಿರ್ಲಿ
ಮರಗೆಣಸಿನ ಸೊಪ್ಪು ತಿಂತ ಉಂಟಪ್ಪ.
ಒಂದು ಕಲ್ಲಾಕಿ.
ಒಂದರ ಕೈಯಲ್ಲಿ ಹುಲ್ಲ ಅಂತ. ಎಷ್ಟು ದೊಡ್ಡ ಬಾಲ ನೋಡಿ, ದೊಡ್ಡ ಬಾಲ. ಓಹೋ, ಹಾರಿ ಹಾರಿ ಹೋಗ್ತಾ ಹೋಯ್ತಾ.
ಅಮ್ಮ ಇದಕ್ಕೆ ಗರಿಗೆ ಬಂದು ಹೇಳುದು ಮೂರು ಉಂಟಲ್ಲಮ್ಮ.
ಓ ಹೌದು, ಮೂರು ಅಗಳಿ ಕೊಯ್ಯಿ ತಿನ್ನುದು.
ಯಾವುದು
ಕೆಳಗೊಂದು ಹುಲ್ ಇದು ತಿಂತ ಉಂಟು. ಇದನ್ನು ಎಂತ
ಪೇರಳೆ ಅಗಳಿ ಇದ್ರ
ಪೇರಳೆಲ್ಲ ಎಲೆಯನ್ನು, ಮರಗೆಣಸಿನ ಎಲೆ ತಿಂತ ಉಂಟು.
ಇದಮ್ಮ
ಅದರ ಹತ್ರ ಹೋಗುದೇಗೆ? ಐ
ಹೊಡಿಬೇಡಪ್ಪ, ಇದು ತರ್ತಾರೆ ಅದು ತಪ್ಪ ಬಿದ್ರೆಲ್ಲ ಏನು ನಾನು ಮುಟ್ಟಿದ್ರೆ ಮಾತ್ರ ಅದು.
ಎಂತ ಅಪ್ಪ ಜೇನ್ ಎಲ್ಲ ಒಟ್ಟಿಗೆ ಬಂದಿದ್ದೇವೆ ಖಂಡಿತ. ಹೊಡಿತ ಒಂದೇ ಒಟ್ಟ ಮರಕ್ಕೆ.
ಹೋಗಿದ್ವಾ?
ನಾಲ್ಕುಂಟ ಎಲ್ಲ ಓಡಿತ್ತು.